ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಎಲ್ಲರಿಗೂ ಶರಣು ಶರಣಾರ್ಥಿ. ಇಂದಿನ ಆರೋಗ್ಯ ಅಧ್ಯಾತ್ಮ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಜಿ ಮನೋರಮ. 64 ವಿದ್ಯೆಗಳಲ್ಲೊಂದಾದ ಚಿಂತನಾಶಕ್ತಿಯ ಬಳಕೆ, ಸ್ವಯಂ ಸಲಹೆ ಕುರಿತು ತಿಳಿಸ್ಕೊಡೋಕ್ಕೋಸ್ಕರ ನಿಮ್ಮ ಜೊತೆಯಲ್ಲಿದ್ದೀನಿ. ನಾನು ಮೂಲತಃ ಮೈಸೂರಿನವಳು. ನಾನು ಲೇಖಕಿಯೂ ಹೌದು, ವಾಗ್ಮಿಯೂ ಹೌದು, ಶಿಕ್ಷಣ ತಜ್ಞೆಯೂ ಹೌದು. ಹಲವಾರು ಪುಸ್ತಕಗಳನ್ನು ರಚಿಸಿದ್ದೀನಿ, ನೂರಾರು ಲೇಖನಗಳನ್ನು ಬರೆದಿದ್ದೀನಿ, ಸಾವಿರಾರು ಶೈಕ್ಷಣಿಕ ಹಾಗೂ ಆಧ್ಯಾತ್ಮಿಕ ಉಪನ್ಯಾಸಗಳನ್ನು ಕೊಟ್ಟಿದ್ದೀನಿ. 1995ರಲ್ಲಿ ಆಧ್ಯಾತ್ಮಕ್ಕೆ ಪರಿಚಯ ಆದೆ. ನನಗಾದ ಹಲವಾರು ಆಧ್ಯಾತ್ಮಿಕ ಅನುಭವಗಳು ನನ್ನ ಆಧ್ಯಾತ್ಮಿಕ ತೃಷೆಯನ್ನು ಹೆಚ್ಚಿಸ್ತು. ಹಲವಾರು ಆಧ್ಯಾತ್ಮಿಕ ಗುರುಗಳ ಮಾರ್ಗದರ್ಶನ ಪಡೆಯಲು ಸಾಧ್ಯ ಆಯಿತು. ಅಂತಾರಾಷ್ಟ್ರೀಯ ಸಿಲ್ವಾ 2000 ಸಂಸ್ಥೆಯಿಂದ ಮನೋಶಕ್ತಿಯಲ್ಲೂ ಕೂಡ ಪದವಿನ ಪಡ್ಕೊಂಡೆ. ಧ್ಯಾನ ಸಾಧನೆಗಾಗಿ ನಾನು ಕೈಲಾಸ ಮಾನಸ ಸರೋವರ ಯಾತ್ರೆಯನ್ನು ಕೂಡ ಕೈಗೊಂಡು ಪ್ರವಾಸ ಕಥನದ ಜೊತೆ ಜೊತೆಗೆ ಕನ್ನಡ ಭಾಷೆಯಲ್ಲಿ ವಿಡಿಯೋ CD ಕೂಡ ಹೊರತಗೊಂಡು ಬಂದೆ. ನನ್ನ ಧ್ಯಾನ ಸಾಧನೆಗಾಗಿ ಹಾಗೂ ಧ್ಯಾನ ಪ್ರಸಾರದ ಪರಿಶ್ರಮಕ್ಕಾಗಿ ಅಖಿಲ ಭಾರತ ಪಿರಮಿಡ್ ಆಧ್ಯಾತ್ಮಿಕ ಸಂಸ್ಥೆಯಿಂದ ಧ್ಯಾನ ವಿದ್ವನ್ಮಣಿ ಮತ್ತು pyramid master of the year ಅನ್ನೋ ಪ್ರಶಸ್ತಿ ಕೂಡ ಲಭಿಸಿತು. ಶಿವಮೊಗ್ಗ ಶಿಕ್ಷಣ ಇಲಾಖೆಯಿಂದ SSLC ಫಲಿತಾಂಶವನ್ನು ಉತ್ತಮಗೊಳಿಸಲು ಶ್ರಮಿಸಿದ ಸಂಪನ್ಮೂಲ ವ್ಯಕ್ತಿ ಎಂದು ಕೂಡ ಗೌರವಿಸಲಾಗಿದೆ. ಕಲಿಕೆಗೆ ಕೊನೆಯೇ ಇಲ್ಲ ಅನ್ನೋಂತೆ ನಾನು ಬ್ಯಾಂಕಿನಲ್ಲಿರುವಾಗಲೇ ಔಷಧೇತರ ಚಿಕಿತ್ಸಾ ಪದ್ಧತಿಗಳಾದ ಬೆರಳೊತ್ತು ಚಿಕಿತ್ಸೆ, ಅಯಸ್ಕಾಂತ ಚಿಕಿತ್ಸೆ, ಪ್ರಕೃತಿ ಚಿಕಿತ್ಸೆ, ಕಾಸ್ಮಿಕ್ ಹೀಲಿಂಗ್, ಹಿಪ್ನೋಸಿಸ್, ವರ್ಣ ಚಿಕಿತ್ಸೆಗಳನ್ನು ಕೂಡ ಕಲ್ತ್ಕೊಂಡೆ. 2001ರಲ್ಲಿ ತೀವ್ರ ಅನಾರೋಗ್ಯದಲ್ಲಿ ನರಳುವಂತಾಗಿ ಶಸ್ತ್ರಚಿಕಿತ್ಸೆಗಳಿಂದಲೂ ಪರಿಹಾರ ಇಲ್ಲ ಅಂತಂದಾಗ, ಹಲವಾರು ವಿಭಿನ್ನ ಸಮಸ್ಯೆಗಳೂ ಕೂಡ ಎದುರಾದಾಗ ನನಗೆ ಪರಿಹಾರವಾಗಿ ನಿಂತಿದ್ದೇ ಈ ಚಿಂತನಾ ಶಕ್ತಿ, ಸ್ವಯಂ ಸಲಹೆ ಮತ್ತು ಟೆಲಿಪತಿ ಅಂತ ಘಂಟಾಘೋಷವಾಗಿ ಹೇಳಬಲ್ಲೆ. ಈ ದಿನ ಚಿಂತನಾ ಶಕ್ತಿ ಎಂದರೇನು, ಚಿಂತನೆಗಳು ಹೇಗೆ ಕೆಲಸ ಮಾಡುತ್ತೆ, ಸಾಮಾನ್ಯ ಮನುಷ್ಯ ಯಾವ್ಯಾವ ರೀತಿಯಲ್ಲಿ ಚಿಂತನೆಗಳನ್ನು ದಿನನಿತ್ಯ ಜೀವನದಲ್ಲಿ ಅಳವಡಿಸಿಕೊಳ್ಳಬಹುದು, ಆಧ್ಯಾತ್ಮ ಮತ್ತು ಆಧ್ಯಾತ್ಮಿಕ ವಿದ್ಯೆಯ ಮೂಲಕ ನಮ್ಮ ಆರೋಗ್ಯವನ್ನು ಕಾಪಾಡಿಕೊಳ್ಳಬಹುದು ಹೇಗೆ, ನಮ್ಮ ಅನಾರೋಗ್ಯಗಳನ್ನು ಹೋಗಲಾಡಿಸ್ಕೊಳ್ಳಬಹುದು ಅನ್ನೋದು ಹೇಗೆ ಅನ್ನೋದನ್ನು ನೋಡೋಣ. ಮನುಷ್ಯನಿಗೆ ಸಾಮಾನ್ಯವಾಗಿ ಕಾಡುವಂತಹ ಸಮಸ್ಯೆ ಅಂದರೆ ಅನಾರೋಗ್ಯ, ಆರ್ಥಿಕ ಮುಗ್ಗಟ್ಟು, ಸಂಬಂಧದ ಸಮಸ್ಯೆ. ಆರೋಗ್ಯಕ್ಕೆ ಸಂಬಂಧಪಟ್ಟಂತೆ ದೇಹಕ್ಕೆ ರೋಗ ಬಂದರೆ ವೈದ್ಯರು ಚಿಕಿತ್ಸೆ ಕೊಡ್ತಾರೆ. ಮನಸ್ಸಿಗೆ ರೋಗ ಬಂದರೆ ಅಥವಾ ಮಾನಸಿಕವಾಗಿ ಅನಾರೋಗ್ಯಕ್ಕೆ ಬಲಿಯಾದರೆ ಅಂತಹ ಕಾಯಿಲೆಗಳನ್ನು ಗುಣಪಡಿಸೋಕ್ಕಾಗದೇನೆ ಸೈಕೋಸೊಮ್ಯಾಟಿಕ್ ಅನ್ನುವಂಥ ಶೀರ್ಷಿಕೆ ಅಡಿಯಲ್ಲಿ ತಂದು ವೈದ್ಯರುಗಳು ರೋಗಿಗಳಿಗೆ ಧ್ಯಾನ ಕಲಿಯಲು, ಯೋಗಾಭ್ಯಾಸದಲ್ಲಿ ತೊಡಗಲು ಸೂಚಿಸ್ತಾ ಇದ್ದಾರೆ. ನಮ್ಮ ಮೈಸೂರಿನ ಚೈತನ್ಯ ಧ್ಯಾನ ಕೇಂದ್ರಕ್ಕೆ ಹೆಚ್ಚಿನ ಜನರು ಬರ್ತಾ ಇರೋದೇ ವೈದ್ಯರ ಸಲಹೆ ಮೇರೆಗೆ.
ಮನೋರೋಗಕ್ಕೆ ಮದ್ದಿಲ್ಲ ಎನ್ನುವ ನಾಣ್ಣುಡಿ ಕೂಡ ಇದೆ. ಆದರೂ ಕೂಡ ಆಧ್ಯಾತ್ಮದಲ್ಲಿ ಸ್ಥಿತಿ ಸುಧಾರಿಸಬಹುದಾಗಿದೆ ಎಂಬುದಕ್ಕೆ ಹಲವಾರು ಜೀವಂತ ಸಾಕ್ಷಿಗಳಿದೆ. 1084ರಿಂದ ಈಚೆಗೆ ನನಗೆ 6 ಶಸ್ತ್ರಚಿಕಿತ್ಸೆಗಳಾಗಿದೆ. ಟಾನ್ಸಿಲ್ಸ್ ಮೇಲೆ ಕೀವುಗುಳ್ಳೆಯಾಗಿ ಒಡೆದು ಇನ್ಫೆಕ್ಷನ್ ಆಗಿ ಕಿರುನಾಲ್ಗೆ ಕೂಡ ತುಂಡು ಮಾಡಬೇಕಾಗಿ ಬಂತು. 1984ರಿಂದ ಈಚೆಗೆ ನನಗೆ 6 ಶಸ್ತ್ರಚಿಕಿತ್ಸೆಗಳಾಗಿದೆ. ಟಾನ್ಸಿಲ್ಸ್ ಮೇಲೆ ಕೀವುಗುಳ್ಳೆಯಾಗಿ ಬರ್ಸ್ಟಾಗಿ ಕಿರುನಾಲ್ಗೆ ಕೂಡ ಇನ್ಫೆಕ್ಷನ್ ಆಗಿ ಕಿರುನಾಲ್ಗೆನ ತುಂಡು ಮಾಡಬೇಕಾಗಿ ಬಂತು. ಧ್ವನಿ ಸಂಪೂರ್ಣವಾಗಿ ಹೋಗಿತ್ತು. ಡಾಕ್ಟರ್ ಮತ್ತೆ ಧ್ವನಿ ಬರೋದು ಅಸಂಭವ ಅಂತ ಕೂಡ ಅಂದಿದ್ರು. ಆದರೆ ಇದೇ ಚಿಂತನಾ ಶಕ್ತಿಯನ್ನು ಬಳಸಿ ಧ್ವನಿಯನ್ನು ಮತ್ತೆ ಪಡ್ಕೊಂಡಿದ್ದೀನಿ ಅಂತ ಹೇಳೋಕ್ಕೆ ಬಹಳ ಹೆಮ್ಮೆ ಆಗುತ್ತೆ. ಧ್ಯಾನದಿಂದ ಸಂಪೂರ್ಣವಾಗಿ ವಾಸಿಯಾದ ನನ್ನ ಮೈಗ್ರೇನ್ ತಲೆನೋವು 21 ವರ್ಷಗಳಿಂದ ನನ್ನ ಹತ್ರ ಸುಳಿದಿಲ್ಲ. ಸ್ವಯಂ ಸಂಮೋಹಿನಿ ಚಿಕಿತ್ಸೆಯಿಂದ, ಸ್ವಯಂ ಸಲಹೆಯಿಂದ ಗರ್ಭಕೋಶದ 4ನೇ ಡಿಗ್ರಿ ಪ್ರೊಲ್ಯಾಪ್ಸ್ ಅಂದರೆ ಆಚೆ ಬಂದಿತ್ತು. ಶಸ್ತ್ರಚಿಕಿತ್ಸೆ ಇಲ್ಲದೇನೆ ಸ್ವಸ್ಥಾನದಲ್ಲಿ ಆರೋಗ್ಯದ ಸ್ಥಿತಿಯಲ್ಲಿ ಇಂದಿಗೂ ಇದೆ ಎಂಬುದಕ್ಕೆ ನಾನೇ ಜೀವಂತ ಸಾಕ್ಷಿ. ನಾನು ಕಳ್ಕೊಂಡಿದ್ದಂಥ ಒಡವೆಗಳಿದ್ದಂತಹ ವ್ಯಾನಿಟಿ ಬ್ಯಾಗ್, ಜಂಬದ ಚೀಲ ನನಗೆ ಯಾವ ರೀತಿಯಲ್ಲಿ ಸಿಗುತ್ತೆ ಅನ್ನೋದನ್ನು ಮುಂಚೆನೇ ನಾನು ಧ್ಯಾನದಲ್ಲಿ ಕಂಡುಕೊಂಡಿದ್ದೆ. 1995ರಿಂದ ಸಂಪೂರ್ಣವಾಗಿ ನನ್ನನ್ನು ನಾನು ಆಧ್ಯಾತ್ಮದಲ್ಲಿ ತೊಡಗಿಸ್ಕೊಂಡಿರೋದ್ರಿಂದಲೇ ನಮ್ಮ ಪ್ರಯತ್ನಕ್ಕೆ, ಸಾಧನೆಗೆ ಪೂರಕವಾಗಿ ಮಾರ್ಗದರ್ಶನ ನೀಡುವಂತಹ ಗುರುಗಳು ನನಗೆ ದೊರಕಿದ್ರಿಂದ ಆಧ್ಯಾತ್ಮದಲ್ಲಿ ಮುಂದುವರಿಯಲು ಹಾಗೂ ಅನುಭವಪೂರಿತ ಅನುಭೂತಿಗಳು ನನಗೆ ದೊರಕಿದ್ರಿಂದಲೂ ಕೂಡ ಆಧ್ಯಾತ್ಮದಿಂದ ನಮಗೆ ಸಿಕ್ಕ ಲಾಭ ಇತರರಿಗೂ ಸಿಗೋ ಅಂತಾಗಲಿ ಅಂತ 2001ರಲ್ಲಿ ಬ್ಯಾಂಕ್ನಿಂದ ನಿವೃತ್ತಿ ಪಡೆದು ಉಚಿತ ಧ್ಯಾನ ಪ್ರಚಾರದಲ್ಲಿ ಸಂಪೂರ್ಣವಾಗಿ ತೊಡಗಿಸ್ಕೊಂಡಿದ್ದೀನಿ. ಇದುವರೆಗೂ ಕರ್ನಾಟಕದಾದ್ಯಂತ ಸುಮಾರು 5 ಲಕ್ಷ ಜನರಿಗೆ ಧ್ಯಾನ ಕಲಿಸಿರೋದಲ್ಲದೆ ನಾನು ಅಳವಡಿಸಿ ಅತ್ಯುತ್ತಮ ಫಲಿತಾಂಶ ಪಡೆದಿರುವಂತಹ ಮನೋಶಕ್ತಿಯ ವಿವಿಧ ಆಯಾಮಗಳ ತರಬೇತಿಗಳನ್ನು ಕೂಡ ಸಾವಿರಾರು ಆಸಕ್ತರಿಗೆ ನೀಡ್ತಾ ಬಂದಿದ್ದೀನಿ. ಮಾನವನ ಜೀವನ, ಅವರ ಬದುಕು ನಮ್ಮ ಕಣ್ಣಿಗೆ ಕಾಣುವಂಥದ್ದು. ಆದರೆ ಅವನ ಜೀವನದ ಹಿಂದಿರುವಂತಹ ಸುಖ, ಸಂತೋಷ, ನೆಮ್ಮದಿ, ತೃಪ್ತಿ, ಸಮಾಧಾನ, ಅವನ ಅನಿಸಿಕೆಗಳು, ಭಾವನೆಗಳು, ಚಿಂತನೆಗಳು ಮನಸ್ಸಿಗೆ ಸಂಬಂಧಪಟ್ಟಿರುವಂಥದ್ದು. ಹಾಗೆಯೇ ಕೊರಗು, ನಿರಾಸೆ, ನಿರಾಸಕ್ತಿ, ಸೋಮಾರಿತನ, ಚಂಚಲತೆ, ಖಿನ್ನತೆ, ಭಯ, ಕೋಪ, ಹಠ, ಅತೃಪ್ತಿ ಮತ್ತು ನಿರೀಕ್ಷೆ ಮುಂತಾದ ನಕಾರಾತ್ಮಕ ಚಿಂತನೆಗಳು, ನ್ಯೂನ್ಯತೆಗಳು ಕೂಡ ಮನಸ್ಸಿಗೆ ಸಂಬಂಧಪಟ್ಟಿರುವಂಥದ್ದು. ಮಾನವ ಬಯಸುವಂತಹ ನೆಮ್ಮದಿ, ತೃಪ್ತಿ ಮತ್ತು ಸಮಾಧಾನವನ್ನು ಯಾವುದೇ ಔಷಧಿಗಳು ಕೊಡೋಕ್ಕಾಗಲ್ಲ. ಅಥವಾ ಯಾವುದೇ ಔಷಧಿಗಳು ಕೊರಗು, ನಿರಾಸೆ, ನಿರೀಕ್ಷೆ ಮುಂತಾದ ನಕಾರಾತ್ಮಕ ಚಿಂತನೆಗಳನ್ನು, ನ್ಯೂನತೆಗಳನ್ನು ಸರಿಪಡಿಸೋಕ್ಕೆ ಸಾಧ್ಯ ಇಲ್ಲ.
ಸಮಸ್ಯೆಗಳಿಂದ ಹೊರಬರಲು ಬೇಕಿರುವಂಥದ್ದು ಪ್ರಯತ್ನ ಮತ್ತು ಸ್ವಯಂ ಪ್ರೇರಣೆ. ಸಮಸ್ಯೆಗಳನ್ನು ಎದುರಿಸೋಕ್ಕೆ ಬೇಕಾಗಿರುವಂಥದ್ದು ಸಹನೆ, ಸಂಯಮ, ಧೈರ್ಯ, ಸ್ಥೈರ್ಯ, ಛಲ, ಆತ್ಮಸಂಬಂಧಿತ. ಈ ನಮ್ಮ ಚರ್ಮಚಕ್ಷುವಿಗೆ ಮನಸ್ಸೂ ಕಾಣೋದಿಲ್ಲ, ಆತ್ಮನೂ ಕಾಣೋದಿಲ್ಲ. ಆದರೆ ಅವೆರಡೂ ಒಬ್ಬ ವ್ಯಕ್ತಿಯ ಮೇಲೆ ಎಂತಹ ಪ್ರಭಾವ ಬೀರುತ್ತೆ ಅನ್ನೋದನ್ನು ತಿಳಿಯೋಕ್ಕೆ ಸಾಧ್ಯ ಆಧ್ಯಾತ್ಮ ಜ್ಞಾನದಿಂದ ಮತ್ತು ಆಧ್ಯಾತ್ಮಿಕ ಸಾಧನೆಯಿಂದ ಮಾತ್ರ. ಶ್ರೀ BASAVANNA ನವರದು ಭಕ್ತಿ ಪ್ರಧಾನವಾದ ಆಧ್ಯಾತ್ಮಿಕ ಪ್ರವೃತ್ತಿ. ಶ್ರೀ ಬಸವೇಶ್ವರ ಸೂಕ್ತಿಗಳಲ್ಲಿ ಆಧ್ಯಾತ್ಮಿಕ ವಸ್ತುವಾಗಿರುವಂಥ ಇದೇ ಮನಸ್ಸಿನ ಚಂಚಲತೆ ಕುರಿತಿದೆ. ಮಾನವನಿಗೆ ಯಾವ ರೀತಿಯ ಛಲ ಇರಬೇಕು ಎಂಬುದರ ಬಗ್ಗೆ ಇದೆ. ಮಾನವನ ನಡವಳಿಕೆ ಹೇಗಿರಬೇಕು ಮತ್ತು ನುಡಿ ಹೇಗಿರಬೇಕು ಎಂಬುದರ ಬಗ್ಗೆ ಕೂಡ ಇದೆ. ತನು ಮನವನ್ನು ಸಂತೈಸ್ಕೊಳ್ಳೋದು ಹೇಗೆ ಅನ್ನೋದ್ರ ಬಗ್ಗೆ ಇದೆ. ಸಜ್ಜನರ ಸಾಂಗತ್ಯದ ಬಗ್ಗೆ ಕೂಡ ಇದೆ. ಎಂತೆಯ ನಿನ್ನ ಪೂರ್ವಲಿಖಿತ ಕರ್ಮಸ್ಥಿತಿ ಎನ್ನ ಬಿಡದು ಎಂಬ ಆತ್ಮನಿವೇದನೆಯೂ ಕೂಡ ಇದೆ. ಆಧ್ಯಾತ್ಮದ ಪ್ರಮುಖ ವಿಷಯ ವಸ್ತುವೇ ಆತ್ಮ ಮತ್ತು ಮನಸ್ಸಾಗಿರೋದ್ರಿಂದ ಇವುಗಳನ್ನು ತಿಳಿದು ಜೀವನದಲ್ಲಿ ಪ್ರತಿ ಹಂತದಲ್ಲೂ ಕೂಡ ಅಳವಡಿಸ್ಕೊಳ್ಳೋದು ಬಹಳ ಮುಖ್ಯ. ಮಾನವ ತನ್ನೊಳಗೇ ಅಡಗಿರುವಂಥ ಹಲವಾರು ಮನೋಶಕ್ತಿಗಳಲ್ಲೊಂದಾದ ಚಿಂತನಾ ಶಕ್ತಿಯ ಬಳಕೆಯ ಮೂಲಕ ಮನೋಸಂಬಂಧಿತ ಅನಾರೋಗ್ಯದಿಂದ ಹೊರಬರಬಹುದು, ಹಲವಾರು ದಿನನಿತ್ಯದ ಸಮಸ್ಯೆಗಳನ್ನು ಬಗೆಹರಿಸ್ಕೊಳ್ಬಹುದು, ಒಳ್ಳೆಯ ವ್ಯಕ್ತಿತ್ವವನ್ನು ಬೆಳೆಸ್ಕೊಳ್ಬಹುದು, ತನ್ನ ನ್ಯೂನ್ಯತೆಗಳನ್ನು ಶಕ್ತಿಯಾಗಿ ಪರಿವರ್ತಿಸ್ಕೊಳ್ಬಹುದು, ಗುರಿ ಸಾಧಿಸ್ಕೊಳ್ಬಹುದು ಅಂದರೆ ಆಶ್ಚರ್ಯ ಅನಿಸಿದ್ರೂ ಕೂಡ ಅದು ಸತ್ಯ. ಹಾಗಾಗಿ ನಾವಿಂದು ಮನಸ್ಸು ಮತ್ತು ಮನೋಶಕ್ತಿಯ ಬಗ್ಗೆ ತಿಳ್ಕೊಳ್ಳೋಣ. ಇದು ವಿಜ್ಞಾನ ಯುಗ, ತಾಂತ್ರಿಕವಾಗಿ ಮುಂದುವರೆದಿರುವಂಥ ಯುಗ, ಡಿಜಿಟಲ್ ಯುಗ, ಸ್ಪರ್ಧಾತ್ಮಕ ಯುಗ ಹಾಗೂ ದಾಖಲೆ ಯುಗ. ಮಾನವ ಅಂದರೆ ದೇಹ ಮತ್ತು ಅದರಲ್ಲಿರುವ ಅಂಗಾಂಗಗಳೆಂದು, ದೇಹವನ್ನು ನಿಯಂತ್ರಿಸೋದು ಮಿದುಳು ಎಂದು ಸಾಮಾನ್ಯ ವಿಜ್ಞಾನ ಪರಿಗಣಿಸಿದರೆ, ಮಾನವನ ಜೀವನದಲ್ಲಿರುವ ದಿನನಿತ್ಯದ ಹಲವಾರು ಸಮಸ್ಯೆಗಳಿಗೆ ಮುಂದುವರೆದಿರುವಂಥ ಈ ವಿಜ್ಞಾನ ಯಾವುದೇ ಪರಿಹಾರವನ್ನು ನೀಡಕ್ಕೆ ಸಾಧ್ಯವಾಗೋದಿಲ್ಲ. ಕಾರಣ, ವಿಜ್ಞಾನದ ಪರಿಕಲ್ಪನೆಯ ಪ್ರಕಾರ seeing is believing, experimenting is believing, documenting is believing. ಅಂದರೆ ಕಣ್ಣಿಗೆ ಪ್ರತ್ಯಕ್ಷವಾಗಿ ಕಾಣಬೇಕು, ಪ್ರತ್ಯಕ್ಷಿಸಿ ನೋಡಿದರೂ ಕೂಡ ಪ್ರಮಾಣಿಸಿ ನೋಡಬೇಕು, ಇಂದ್ರಿಯಗಳಿಗೆ ಗೋಚರವಾಗಬೇಕು, ಇಂದ್ರಿಯಗಳ ಗಮನಕ್ಕೆ ಬರಬೇಕು, ಪ್ರಯೋಗಗಳಿಂದ ಸಾಬೀತಾಗಬೇಕು, ದಾಖಲೆ ಇರಬೇಕು. ಇಂದ್ರಿಯ ಗೋಚರ ವಿಚಾರಗಳೆಲ್ಲ ಸಾಮಾನ್ಯ ವಿಜ್ಞಾನದ ಪರಿಮಿತಿಯಲ್ಲಿ ಬಂದರೆ, ಇಂದ್ರಿಯಾತೀತ ವಿಚಾರಗಳೆಲ್ಲ ಆಧ್ಯಾತ್ಮಿಕ ವಿಜ್ಞಾನದ ವಿಷಯಗಳಾಗಿದ್ದು, ಮೌನದ ಮೂಲಕ, ಧ್ಯಾನದ ಮೂಲಕ, ಸಾಧನೆಯಿಂದ ಸಿದ್ಧಿ ಪಡೆಯಬಹುದಾಗಿದ್ದು, ಅನುಭವದ ಮೂಲಕ ಹಾಗೂ ಅನುಭೂತಿಯ ಮೂಲಕ ಆಧ್ಯಾತ್ಮಿಕ ಜ್ಞಾನಾರ್ಜನೆ ಮಾಡಬಹುದು.
ಮಾನವ ಯಾವುದೇ ದೇಶದಲ್ಲಿರಲಿ ಅವನಿಗೂ ಅತೀಂದ್ರಿಯ ಅನುಭವಗಳಾಗಲು ಸಾಧ್ಯ. ಆಶ್ಚರ್ಯವೆನಿಸಿದ್ರೂ ಕೂಡ ಆದ ಅನುಭವಗಳು ಸುಳ್ಳಂತೂ ಅಲ್ಲ. ಸತ್ಯವೆಂದು ಸಾಬೀತುಪಡಿಸಕ್ಕೆ ಸಾಧ್ಯವಾಗದೇ ಇದ್ದರೂ ಕೂಡ ವಿಜ್ಞಾನಕ್ಕೆ ಸವಾಲಾಗಿ ಮೂಡಿ ಬಂದಿರೋದಂತೂ ಸತ್ಯ. ವಿಜ್ಞಾನಕ್ಕೆ ಸವಾಲಾಗಿರುವಂತಹ ಹಲವಾರು ಆಧ್ಯಾತ್ಮಿಕ ಅನುಭವಗಳಲ್ಲೊಂದು ಮನೋಶಕ್ತಿ. ಭಾರತ ಆಧ್ಯಾತ್ಮಕ್ಕೆ ತವರೂರು ಎಂದೇ ಹೆಸರುವಾಸಿಯಾಗಿರೋದ್ರಿಂದ ಭಾರತದ ಮೂಲ ಗ್ರಂಥವಾಗಿರುವಂತಹ ಭಗವದ್ಗೀತೆಯ ತತ್ವ ಸಿದ್ಧಾಂತಗಳನ್ನು ಆಧರಿಸಿ ಪತಂಜಲ ಯೋಗ ಸೂಕ್ತಾನುಸಾರ ಮಾನವನ ದೇಹವು ಪಂಚಸೂಕ್ಷ್ಮ ಕೋಶಗಳಿಂದ ಮಾಡಲ್ಪಟ್ಟಿದೆ ಎಂಬ ಸಿದ್ಧಾಂತಗಳನ್ನು ಆಧರಿಸಿ ಇಡೀ ಪ್ರಪಂಚದಲ್ಲಿ ಆಧ್ಯಾತ್ಮಿಕ ಸಂಶೋಧನೆಗಳಲ್ಲಿ ತೊಡ್ಕೊಂಡಿದ್ದಾರೆ. ಭಾರತೀಯ ಸಂಪ್ರದಾಯಗಳಲ್ಲಿ ಅಡಗಿರುವಂತಹ ವೈಜ್ಞಾನಿಕತೆಯನ್ನು ವಿದೇಶಿಯರು ತಿಳಿದು ಲೋಕಕ್ಕೆ ತಿಳಿಸಿದ್ರಷ್ಟೇ ಅಲ್ಲದೆ ಅಳವಡಿಸಿಕೊಳ್ತಾ ಇದ್ದಾರೆ. ಇಂದಿಗೂ ಭಾರತೀಯತೆಯನ್ನು, ಹಿಂದುತ್ವವನ್ನು ಮೆಚ್ಚಿಕೊಳ್ತಾ ಇದ್ದಾರೆ. ಹಾಗಾದರೆ ಸಾವಿರಾರು ವರ್ಷಗಳ ಪ್ರಾಚೀನ ಭಾರತೀಯ ಆಧ್ಯಾತ್ಮ ಜ್ಞಾನ ಭಂಡಾರದಲ್ಲಿ ಏನಿದೆ? ಮಾನವ ಅಂದರೆ ಬರೇ ಭೌತಿಕ ದೇಹ ಅಲ್ಲ. ದೇಹದ ಜೊತೆ ಜೊತೆಗೆ ಆತ್ಮ, ಮನಸ್ಸು ಮತ್ತು ಬುದ್ಧಿ ಜೊತೆಯಾಗಿದ್ದು ಒಟ್ಟಾಗಿ ಕಾರ್ಯನಿರ್ವಹಿಸುತ್ತೆ ಎಂದು ತಿಳಿಸಿದ್ದಾರೆ. ಪ್ರಕೃತಿಯಲ್ಲಿ ಮತ್ತು ಸೃಷ್ಟಿಯಲ್ಲಿ ಏನೇನಿದೆಯೋ ಎಲ್ಲವೂ ಸ್ಥೂಲ ಮತ್ತು ಸೂಕ್ಷ್ಮದಿಂದ ಕೂಡಿರುತ್ತೆ. ಸ್ಥೂಲ ಇಂದ್ರಿಯಗಳಿಗೆ ಗೋಚರವಾಗುವಂಥದ್ದು, ಸೂಕ್ಷ್ಮ ಇಂದ್ರಿಯಗಳಿಗೆ ಎಟುಕೋದಿಲ್ಲ. ಇಂದ್ರಿಯಗಳಿಗೆ ಎಟುಕುವುದಿಲ್ಲ ಅಂದ ಮಾತ್ರಕ್ಕೆ ಅವು ಇಲ್ಲ ಅಂತಲ್ಲ. ಅವುಗಳ ಇರುವಿಕೆಯನ್ನು ತಿಳಿಯುವ ವಿಧಾನ ವಿಭಿನ್ನ ಹಾಗೂ ಆಧ್ಯಾತ್ಮಿಕ. ಮಾನವ ಕೂಡ ಸೃಷ್ಟಿಯ ಒಂದು ಅಂಶ. ಅವನೂ ಕೂಡ ಸ್ಥೂಲ ಮತ್ತು ಸೂಕ್ಷ್ಮದಿಂದ ಕೂಡಿರುವಂತಹ ಜೀವಿ. ದೇಹ ಸ್ಥೂಲ ಹಾಗೂ ಭೌತಿಕ, ಆತ್ಮ, ಮನಸ್ಸು ಮತ್ತು ಬುದ್ಧಿ ಈ ಮೂರು ಸೂಕ್ಷ್ಮ. ಪಂಚಭೂತಗಳಿಂದ ನಿರ್ಮಿತವಾಗಿರುವಂತಹ ನಮ್ಮ ಭೌತಿಕ ದೇಹದ ಜೊತೆ ಜೊತೆಗೆ ಮಾನವನ ಕಣ್ಣಿಗೆ ಗೋಚರಿಸದೇ ಇರುವಂತಹ 7 ಶಕ್ತಿ ಕೇಂದ್ರಗಳು, 6 ಸೂಕ್ಷ್ಮ ಶರೀರಗಳು ಇದ್ದು, ಇವುಗಳಲ್ಲಿ ಹರಿಯುವಂಥ ಸೂಕ್ಷ್ಮ ಶಕ್ತಿ ಚೈತನ್ಯ ಸ್ಥೂಲ ದೇಹದ ಕಾರ್ಯವೈಖರಿಯನ್ನು ನಿಯಂತ್ರಿಸೋದಲ್ಲದೆ ಮನಸ್ಸು, ಭಾವನೆಗಳ ಮೇಲೆ ಮತ್ತು ಬುದ್ಧಿಯ ಮೇಲೆ ಪ್ರಭಾವ ಬೀರುತ್ತೆ. ಮಾನವ ಜೀವಂತವಾಗಿರುವವರೆಗೂ ಅವನನ್ನು ನಡೆಸುವಂತಹ ಪ್ರಾಣಶಕ್ತಿ ಪ್ರಾಣಮಯ ಕೋಶದಲ್ಲಿದೆ.